ಬೇಜಾರು ಮಾಡಿಕೊಂಡು ಇಷ್ಟೊತ್ತು ಗಂಟ ಮನ್ಕೊಂಡಿದ್ದೆ. ಹ್ಞೂ, ಊಟ ಮಾಡ್ದಾ?
ಊಟ ಮಾಡಿದೆ. ಹ್ಞೂ, ಹೋದ್ರೂ ಹೋಗುತ್ತೆ, ಹಾಳಾಗಿ ಹೋಗುತ್ತೆ. ಯಾರು ತಗೊಂಡೋಗ್ಯಾರ ಅವರು ಕೈ ಕಾಲು ಬಿದ್ದೋಗ್ಲಿ, ಹಾಳಾಗೋಗ್ಲಿ ಅಂತ ಬೈಕೊಂಡು ಹ್ಞೂ ಎದ್ದೆ. ಹ್ಞೂ, ಇವಾಗಿನ ಹೊಟ್ಟೆ ತುಂಬ ಊಟ ಮಾಡಿದೆ, ಹೋದ್ರು ಹೋಗ್ಲಿ ಅಂತ ಬೇಜಾರಾಗ್ತಿತ್ತಲ್ಲ, ಅದಕ್ಕೆ ಹೊಲ್ದ ಹತ್ರ ಆದರೂ ಹೋಗಿ ಬರೋಣ ಬನ್ನಿ. ಹೋಗಿ ಸುಮ್ಮನೆ ಸ್ವಲ್ಪ ಹೊತ್ತು ಒಂದು ರೌಂಡು ಹಿಂಗೆ ಓಡಾಡ್ಕೊಂಬರೋಣ.
ಅಂಗಡಿ ಬಾಗಿಲು ತೆಗಿಬೇಕಾಯ್ತಮ್ಮ, ಯಾವ್ದಾಗ ತೆಗಿಯೇನೆ? ಹಾಂ, ಅದೇ ಕೊಬ್ಬರಿ ಇಲ್ವಲ್ಲ, ಇನ್ನೇನು ಇವಾಗ ಇನ್ನೇನು ತೆಗೆದ್ರೇನು, ಎಲ್ಲ ಎಣ್ಣೆ ಕೊಬ್ಬರಿ ಎಣ್ಣೆಗೆ ಜಾಸ್ತಿ ಜನ ಬರೋದು, ಅದಕ್ಕೇ ಎದ್ದಾಕ್ಲೇನೆ ತೆಗಿತೀನಿ ಬಿಡು ಬಾಗ್ಲ. ಹ್ಞೂ ಸರಿ ಆಯ್ತು, ನಾನು ಹೊಲ್ದ ಕಡೆಗೆ ಹೋಗೇ ಇಲ್ಲ, ನಡಿ ಹೋಗೋಣದಿಲ್ಲ, ಹೋಗೊಟ್ಟು ನೋಡ್ಕೊಂಬರೋಣ. ಹ್ಞೂ, ಈರುಳ್ಳಿ ಬೇರೆ ಪ್ಯಾಕೆಟ್ ಮಾಡಿಸಿ ಇನ್ನೇನು ತಪ್ಪಯ್ಯ, ಹೋಗೋಣದಿಲ್ಲ ನಡಿ ನೋಡೋಣದಿಲ್ಲ, ನೋಡ್ಕೊಂಡು ಬರೋಣ. ಹ್ಞೂ, ಎಷ್ಟು ಮೊನ್ನೆ ಹೇಳಿಸ್ಕೊಂಬಂದಿದ್ದೆ, ಎಷ್ಟು ಪ್ಯಾಕೆಟ್ ಆಗ್ಯಾವ ನೋಡಿ ನಾಡ್ದು ಮಾರ್ಕೆಟ್ಗನ ಹಾಕ್ಬೇಕು. ನಡಿ ಹೋಗೋಣ, ಬೇಜಾರಾಗುತ್ತ ಮಂತಾಗಿದ್ದು ಇದ್ದು ಇದ್ದು. ವಾರನಾಗಿ ಕೈಪಟ್ಟ ನಾನು ಒಂದು ತಡಿ ಕಲ್ ಕಳ್ಕೊಂಡ್ಮೇಲೆ ಬುದ್ಧಿ ಇರ್ಬೇಕು ತಿರ್ಗ. ಹ್ಞೂ, ಒಂದು ಸತಿ ಕಳ್ಕೊಂಡ್ಮೇಲೆ ಒಂದು ಸತಿ ಹಿಂಗೆ ಆಗೈತೆ ಅಂದಮೇಲೆ ತಿರ್ಗಿ ಎಚ್ಚರಿಕೆಯಿಂದ ಇರ್ಬೇಕು. ಹ್ಞೂ, ನ್ಯಾಯ ಭಯದಿಂದ ಇರ್ಬೇಕು. ಬಾ, ಹೋದ್ರೆ ಹೋಗುತ್ತೆ, ಇನ್ನೇನು ಮಾಡೋಕ್ಕಾಗತ್ತೆ.
ಬೇಜಾರಾಗುತ್ತೆ ಅದಕ್ಕಾಗಿನ. ಹ್ಞೂ, ಟಿ ವಿ ಎಸ್ ತಗೊಳ್ರಿ, ಟಿ ವಿ ಎಸ್ಸಾಗೆ ಹೋಗೋಣ, ದೂರ ನಡೆಯೋಕ್ಕಾಗಲ್ಲ. ಹ್ಞೂ, ಅದ್ರಾಗ ಅದ್ರಾಗ ಗಾಡಿಗಾದ್ರೆ ಒಂದು ಐದು ನಿಮಿಷಕ್ಕೆ ಹೋಗ್ತೀವಿ, ನಡೀರಿ ಹೋಗೋಣ. ಅಲ್ಲಿ ತಕ ಹೋಗಿ ಬಂದರೆ ಮನಸ್ಸಿನಾಗೆ ಏನಾದ್ರೂ ಇದ್ದರೆ ಏನೋ ಕಾಣಿಸಲ್ಲ, ಬೇಜಾರೆಲ್ಲ ಹೋಗ್ಬಿಡುತ್ತೆ. ಹ್ಞೂ, ಹೊಲ್ದ ಹತ್ರ ಎಲ್ಲ ಹೋಗಿ ಹಿಂಗೆ ಓಡಾಡ್ಕೊಂಡು ಸುತ್ತಾಡ್ಕೊಂಡು ಬಂದರೆ ಎಷ್ಟೋ ಒಂಥರ ಮನಸ್ಸಿಗೆ ಸಮಾಧಾನ ಆದಂಗೆ ಆಗುತ್ತೆ. ಹ್ಞೂ, ಅದಕ್ಕೆ ಹೊಲ್ ತಕೊ ನಡೀರಿ ಅಂದಿದ್ದು ನಾನು.
ಯಾಕಲ್ಲ ಪಾಪ ತಿರ್ಗಿ ಬಂದು ಯಾಕೆ?
ಅದೇ ಒಂದು ಎರಡು ಸಾವಿರ ದುಡ್ಡು ಬೇಕಾಗಿತ್ತಪ್ಪ, ಕೊಡ್ತಿದ್ದೆ. ಎರಡು ಎರಡು ಸಾವಿರ ದುಡ್ಡು ಬೇಕಾಗಿತ್ತು. ನಾನೇ ನಾಳೆ ಕನ್ನಡದ ತಂದು ಕೊಡ್ತೀನಿ, ಒಂದು ಎರಡು ಸಾವಿರ ಕೊಡು. ಹ್ಞೂ, ನಮ್ಮ ನಿಮ್ಮ ಅಪ್ಪನ ತೆಗಿರ್ಬೇಕು ಇಸ್ಕ ಅಂತೂ, ಅದಕ್ಕೆ ಇಸ್ಕೊಂಬನ ಅಂತ ಬಂದೆ.
ಇಲ್ಲ ಹೆಂಗೆ ಹಾಕ್ಯವ್ರೆ ಯಪ್ಪ, ಎಲ್ಲ ಹಸ್ರುಗಾಯಿ ಬದನೆಕಾಯಿ ಎಲ್ಲ ಕಿತ್ಕೊಂಡಿದ್ದೀನಿ, ಎಲ್ಲ ತಗೊಂಡೋಗೋಣ. ಹ್ಞೂ, ನಿಂಗೂ ಒಂದು ವಾರ ಹದಿನೈದು ದಿವ್ಸಕ್ಕೆ ಆಗುವಷ್ಟು ಮಾಮ. ಇಲ್ಲಿ ನೋಡು, ತರಕಾರಿ ಎಲ್ಲ ನಾನು ಬಂದಂಗೆ ಬಂದಂಗೆ ಬಿಡಿಸಿಕ್ಕು, ನಾನು ತಗೊಂಡು ಹೋಗ್ತೀನಿ ಮಾಮ.
ಏ ತೆಗ್ದಿಕ್ತೀನಿ ಹೇಳಮ್ಮ, ನಾನು ಆವಾಗಲೇ ಹೇಳ್ ಕಳಿಸಿ ಕೊಡೋಣ ಅನ್ಕಂಡೆ. ತಿರ್ಗಾ ಅವ್ನೇನೋ ಬತ್ತಾನೇನೋ ಇವತ್ತು, ಯಾಕಮ್ಮ ಅಂತಗಿದ್ದ ಅಂಗಡಿ ತಕ್ಕ ಬೇರೆ ಹೋಗಿರ್ಲಿಲ್ಲ, ಅವ್ನೇನೋ ಬತ್ತಾನೇನೋ ಅಂತ ಸುಮ್ಮನಾದಿ. ಬೋರಕ್ಕಿಲ್ಲ ಅಲ್ಲೇ ಹೋಗಿರ್ತಾನೆ, ಇಡತ್ಕ ಹಂಗಾರ ಅಂಗಡಿ ತಕ್ಕ ಹೋಗಿರ್ತಾನೆ. ಬಾಗಿಲು ತೆಗಿಯಕ್ಕೆ ಬಾಗಿಲು ತೆಗಿಬೇಕಲ್ಲ ಬಟ್ ಅದಕ್ಕೆ ಕೂಕಳ್ರಮ್ಮ, ಒಂದು ದಿವಸ ಎಳ್ನೀರನ ಕೀಳ್ತೀನಿ, ಕುಡ್ದೋಗಿರೇನು ಪಾಪ, ಎಳ್ನೀರನ ಕೀಳಾಗಲ್ಲ. ಹ್ಞೂ, ಕೋಚ್ ಕೊಡ್ತೀನಿ, ಕುಡಿತೈತೆ ಅಮ್ಮ ಎಣ್ಣೆ.
ಮಾಮಗೆ ನನ್ನ ಮೇಲೆ ಸಖತ್ತು ಇಷ್ಟ ಅಲ್ಲೇನು ಮಾಮ? <laughs> ನನ್ನ ಕಂಡ್ರೆ ನಿನಗೆ ತುಂಬ ಇಷ್ಟ.
ನಮ್ಮ ನಾನು ನಿನ್ನ ತುಂಬ ಇಷ್ಟಪಟ್ಟು ತಂದಿದ್ದು. ಆಯಮ್ಮ ಅಲೇನೆ ಎರಡು ಮೂರು ಮದುವೆ ಆಗಿತ್ತು, ಅವೇ ಇಷ್ಟ ಆಗಲ್ಲ. ಹ್ಞೂ, ನನ್ನ ಮಗ ಮದುವೆ ಅವನಿಗೆ ಯಾರು ಹೆಣ್ಣು ಕೊಡೋರು ಇರಲ್ಲ ಅಂಬೋದಕ್ಕೋಸ್ಕರ ಮದುವೆ ಮಾಡಿದ್ದ ಇಷ್ಟೇನೆ, ಇಲ್ಲಾಂದ್ರೆ ನಾವು ಮಾಡ್ತಿರ್ಲಿಲ್ಲ. ಏ ಬಿಡತ್ತ ಅಂತೇಳಿ ಸುಮ್ಮನೆ ಆಗ್ತಿದ್ವಿ.
ನಾನು ಹಂಗೆ ಅಂದ್ಕೊಂಡೆ, ಯಾಕೆ ಇವನು ಗಾಡಿ ಇಲ್ಲಿ ನಿಂತ್ಕೊಂಡೈತಲ್ಲ ಬೈಕು ಅಂತ. ಅವಾಗಲೇ ಬಂದರು ಗಂಡ ಹೆಂಡ್ತಿಬ್ರು, ಎಲ್ಲಿಗೆ ಹೋಗ್ತಾ ಇದ್ದಾರಲ್ಲ, ಹೊಲ್ದ ಕಡೆಗೆ ಹೋಗ್ತಾ ಇದ್ದಾರೆ ಹಂಗೆ ಇದ್ದಾರೆ ಅಂದ್ಕೊಂಡೆ.
ರಾಗಿ ಇನ್ನೊಂಚೂರು ಬೇಕಂದ್ರೆ ತಗೊಂಡೋಗ್ರಿ, ನಾನೆಲ್ಲ ಹೇಳ್ತೀನಿ. ಹ್ಞೂ, ಯಾರೋ ಬಂದಿದ್ರು ಕಣಪ್ಪ, ಯಾರೋ ಹಿಂಗೇನೆ ಉಂಬಕ್ಕಿಲ್ಲ ಅಂತ ಹೇಳಿ ಕೇಳ್ಕೊಂಬಂದಿದ್ರು, ಅವ್ರಿಗೊಂದಿಷ್ಟು ಕೊಟ್ಟೆ ಅಂತೀನಿ. ಹಿಂಗೆ ಯಾರ್ಕನ ಕೊಟ್ಟೆ ಅಂದ್ರೆ ಅವ್ನಿಗೆ ಗೊತ್ತಾಗಲ್ಲ ಅಂತವೆಲ್ಲ ಏನು ಯೋಚನೆ ಮಾಡಲ್ಲ ಅವನೇನು. ಅದಕ್ಕೇನೆ ಹ್ಞೂ ಸುಮ್ಮನೆ ತಗೊಂಡೋಗ್ರಿ, ಇನ್ನೊಂದ್ಸಲ ಬೇಕಿದ್ರಿ. ಉಳ್ಳ ಗಾಡಿ ಹೋಗುತ್ತೆ ನಮ್ಮ ಅಂತಕ್ಕೆ.
ಹೇಳ್ಕೊಳ್ರಿ, ಏನು ಮುಂದೆ ವರ್ಷಕ್ಕೆ ಆಗ್ತವೆ. ಹ್ಞೂ, ಏನು ತಗ ನಮಗೇನೇನು ಸಾಕು, ಆದ್ರೂ ಮುಂದೆ ವರ್ಷಕ್ಕೆ ಆಗ್ತಾವಲ್ಲ, ಅದಕ್ಕೆ ತಗೊಂಡ್ರೆ ಆಯ್ತು, ಇಲ್ಲಾಂದ್ರೆ ಮಾರಿ ದುಡ್ಡು ಮಾಡ್ಕೊಂಡ್ರೆ ಆಯ್ತಲ್ಲ ಮಮ್ಮ. ಮಮ್ಮ ಇಲ್ಲಿ ನೋಡಿಲಿ, ಹ್ಞೂ ಎಲ್ಲನ ಚೆನ್ನಾಗಿ ಎಲ್ಲ ತರಕಾರಿ ಎಲ್ಲ ಹಾಕ್ಬಿಟ್ಟು ನನಗೆ ಸೊಪ್ಪು ಎಲ್ಲ ದಿನ ಕಳಿಸು ಮಾವ. ದಿನ ಸೊಪ್ಪು, ನುಗ್ಗೆ ಸೊಪ್ಪು, ಹೊಲ್ದಲ್ಲಿ ಬಿಡೋ ಸೊಪ್ಪು ಎಲ್ಲ ಕಳಿಸ್ಬಿಡು ಮಾವ. ಹ್ಞೂ ದಿನ ಖರ್ಚು ಎಷ್ಟೋ ಕಡಿಮೆ ಆಗುತ್ತೆ. ಟೊಮೊಟೊ ಬದನೆ ಗಿಡ ಎಲ್ಲ ಹಾಕಿದ್ಯಲ್ಲ, ಎಲ್ಲ ಅವ್ರು ತಂದು ಕೊಟ್ಟಿರವ ಸೋಸಿ.
ಹ್ಞೂ ಎಲ್ಲ ಅವನೇ ತಂದು ಹಾಕಿದ್ದು ನಮ್ಮ ಸೊಸಿ, ನಾನೇನು ಯಾತೂ ಹಾಕಿಲ್ಲ. ನಿಮ್ದಕ್ಕೆ ಹಾಕ್ಬೋದು, ಏನು ಮಾಡ್ತೀನಿ, ನೀರಿಲ್ಲ. ನೀವು ಒಂದು ಬೋರ್ ಹಾಕ್ಸಿರತ್ತೆ, ನಿಮ್ಮ ಹೊಲನೇ ಮಾಡ್ಕೊಂಡಿರ್ತಿದ್ನಪ್ಪ.
ಒಂದು ಎರಡು ದಿನ ಕಣಪ್ಪ, ನಾವೆಲ್ಲ ಹಾಕಿಸ್ತೀವಿ ಸುಮ್ಕಿರು. ಹಾಕ್ಸಿ ನೀನು ನಮ್ಮ ಹೊಲನೇ ಮಾಡುವಂತ, ಅವ್ರ ಹೊಲ ಏನು ಮಾಡೋ ಅಂಥದ್ದೇನು ಬೇಡ, ನಮ್ಮ ಹೊಲನೇ ಮಾಡುವಂತ.
ಏ ಪಾಪ, ನೀವು ಬೋರ್ ಹಾಕಿಸ್ರಿ ಅಂತ ಕಾಯ್ತಾ ಇದ್ನಿ. ಹ್ಞೂ ಇನ್ನು ಏನು ಮಾಡ್ತೀನಿ, ನಾನೇ ಕುಕ್ಕೊಂಡಿರೋಕ್ಕಾಗಲ್ಲ, ಹಿಂಗೆ ಹೊಲ್ದಾಗ ಬದುಕು ಮಾಡ್ಬೇಕು. ಹೆಂಗೆ ನೀವು ಮಾಡ್ಸಿರತ್ತ ನಿಮಗೆ ಮಾಡ್ಕೊಡ್ತೀನತ್ತ, ಅವ್ರಿಗೆ ಮಾಡಲ್ಲ. ಆಮೇಲೆ ಏ ಹೋಗ ನೀನು ಇಸ್ತೀನಿ, ನೀನು ಮಾಡಿಕೊಟ್ಟೆ ಇದ್ನಿ ಪಟ್ಟು ನಿನ್ನ ತಮ್ಮ ಮಾಡ್ಕೊಡ್ಬೇಕು ಅಂತೀನಿ. ಹ್ಞೂ ಏನು ಅವ್ರದ್ದೇನು ಕೊಳೆ ಹೋಗೈತೆ, ನಿನ್ಗೆ ನಿನ್ಗೆ ಮಾಡ್ಕೊಡ್ತೀನಿ ಕಣಪ್ಪ ಪಟ್ಟು. ಹ್ಞೂ ಅಲ್ಲ, ನಿನಗೆ ಇನ್ನೊಂದು ಇನ್ನೂ ಯಾರ್ತನ ಬೇಕಿದ್ರೆಲ್ಲ ತಗೊಂಡು ಹೋಗಮ್ಮ. ಕರ್ಬೇವಿನ ಸೊಪ್ಪು ಎಲ್ಲ ಕಿತ್ಕೊಂಡು ಹೋಗು, ಎಲ್ಲ ಬೆಳ್ಸೈನಿ, ಎಲ್ಲ ಕಿತ್ಕೊಂಡು ಹೋಗು.
ಮೊನ್ನೆ ಸ್ನಾನ ಕರ್ಬೇಕಿತ್ಕಮ್ಮ ಅಂದರೆ, ಏ ಇಲ್ಲ ಕಣಮ್ಮ ಸೆನಕ್ಕಿಲ್ಲ ಅಂದಿದ್ದು ಗೊಸ್ಲ. ಇವಾಗ ನೋಡು, ಯಪ್ಪ ಯಪ್ಪ ನಿಮ್ಮಪ್ಪ ಭಾರಿ ಇದ್ದಾನೆ, ನಾನು ಒಳ್ಳೇನು ಅನ್ಕೊಂಡಿದ್ದೆ. ಹ್ಞೂ ಇವ ಅಜ್ಜ ಭಾರಿ ಇದ್ದಾನೆ. ಥೂ, ನಾನು ಈ ಮಾಮನ್ನ ಒಳ್ಳೇನು ಅಂತ ತಿಳ್ಕೊಂಡಿದ್ದೆ. ಇವಂದು ಅದೇ ಬುದ್ಧಿನೇ, ಅವ ಅತ್ತೆ ತೆಗಿರೋ ಬುದ್ಧಿನೇ ಈ ಅಜ್ಜಂದೂ.
ಇಬ್ಬರಿಗೂ ಅವನ ಮೇಲೆ ಆಸೆ, ಹ್ಞೂ ಚೆನ್ನಾಗಿ ಓದಿಸಿದೀವಿ, ಅವ್ನು ದೊಡ್ಡಿದು ಅಂತೇಳಿ ಅವನ್ನ ಬೋಲ್ ಆಸೆ ಪಡ್ತಾರೆ. ಹ್ಞೂ ಅಯ್ಯೋ ಏನೇ ಅಂದರು ನಮ್ಮಪ್ಪ ನಮ್ಮಮ್ಮ ಎಷ್ಟೇ ತಗ ಇಬ್ಬರಳನು. ಅಲ್ಲ ನೋಡಿ, ನಮ್ಮಪ್ಪ ರಾಗಿ ಅಕ್ಕಿ ಎಲ್ಲನ ಇಲ್ಲಿರೋವೆಲ್ಲ ಕೊಡ್ತಾ ಇರೋದನ್ನ ಕರೆಂಟ್ ರೂಮ್ನಾಗೆಲ್ಲ ಹುಟ್ಟಿದೀವಲ್ಲ ಎಲ್ಲ ಕಳಿಸುತ್ತೆ. ಹ್ಞೂ ನಾವು ಮಂತಕ್ಕೆ ತಂದು ಹಾಕ್ಯಂಬ್ಲಿಲ್ಲಪ್ಪ ಬಿಡು, ಇಲ್ಲೇ ಇದ್ರಿರಲಿ, ಮಳೆ ಬೇರೆ ಬಂತು ಬಿಡು ಇದ್ರಿರಲಿ ಅಂತ ಸುಮ್ಮನಾಗಿದ್ದೀನಿ. ಈರುಳ್ಳಿ ಎಲ್ಲ ಮಾರ್ಕೆಟ್ಗೆ ಹಾಕ್ಬೇಕಾಗಿತ್ತು ನೋಡಿ, ನಾವು ಬಂಡವಾಳ ಹಾಕೋದು ನಾವು ಎಲ್ಲ ಅವ್ರಿಗೆ ಒರ್ಸರ್ಸಿ ಕಳ್ಸೋದು, ಯೋಟ್ ಬೇಜಾರಾಗುತ್ತೆ.
ಅಪ್ಪ ಇವಾಗಿನ ಕಾಲ ಯಾರನ್ನು ನಂಬ ಅಂತ ಕಾಲ ಅಲ್ಲ ಕಣಪ್ಪ. ಯಾರ್ಯಾರು ಹೆಂಗೆ ಮೋಸ ಮಾಡ್ತಾರೆ ಅಂತ ಹೇಳೋಕ್ಕಾಗಲ್ಲ, ಯಾರು ಯಾವಾಗ ಹೆಂಗೆ ಮೋಸ ಮಾಡ್ತಾರೆ, ಯಾರು ಯಾವಾಗ ಹೆಂಗೆ ಬದಲಾಗ್ತಾರೆ ಅಂತ ಹೇಳೋಕ್ಕಾಗಲ್ಲ.
ಮತ್ತು ನಿಂತ್ಕೊ ನಿಂತ್ಕೊ ಇನ್ನೇನೇನು ಮಾತಾಡ್ತಾರೆ ನೋಡೋಣ.
ಅಲ್ಲ ಕಣಮ್ಮ, ಈ ಯಾರ ತಗೋನು ನೀನು ಹಂಗೆ ಅನ್ಬೇಡ ಸರಿನಿ. ನೀನು ಆಮೇಲೆ ಹಂಗೆ ಹಂಗಿಂದ್ಯ ಊರ್ತಾಗ ಯಾರ ತಗ ಒಬ್ರ ತಾಗ ಹೆಂಗಸ್ರತ ಮಾತಾಡ್ಬೇಡ. ಒಬ್ರ ತಗುನು ಮಾತಿನಿಲ್ಲ ಕಣಮ್ಮ, ಊರಾಗ ಹೆಂಗಸ್ರತ ಮಾತು ಬಾಯಾಗ ಒಬ್ರ ತಾಗ ಉಸ್ರು ಬಿಟ್ಟಿದೀಯ ಅಂದರೆ ಏನಿಲ್ಲ ಅಂತ ಕಲೆಕ್ಷನ್ ಕೊಟ್ಬಿಟ್ರೆ ಎಲ್ಲ ಏನಿಲ್ಲ. ಹ್ಞೂ ಎಲ್ಲಿ ಬೇಕಾದ್ರೂ ಒತ್ಕೆ ಮುತ್ತಿ ಹಂಗೆ. ಹ್ಞೂ ಹೆಂಗಸ್ರಿಗೆ ಒಬ್ರಿಗೆ ಹೇಳೋದು ಒಂದೇನೆ, ಎಲ್ಲನೂ ಅಂತ ವೈರ್ ಕಲೆಕ್ಷನ್ ಕೊಡೋದು ಒಂದೇನೆ ಹಂಗೆ.
ಅಯ್ಯೋ ಇಲ್ಲ ಕಣ್ಮಮ್ಮ, ಅವ ಆಲೆ ಇಲ್ಲ ಇಲ್ಲ ಹೇಳ್ಕಿವೆಗಳವು ಎಲ್ಲ ತಣಗ ಆಲೆ ಮುರೆ ಕುಡಿಸಿ ಉಂಗುರ ಮಾಡಕ್ಕೆ ಹಾಕಿ ಬಂದಿದ್ದೀನಿ. ಹ್ಞೂ ಐದು ಗ್ರಾಮ್ಗೆ ಹಾಕಿ ಬಂದಿದ್ದೀನಿ, ನಾವು ಐದು ಗ್ರಾಮ್ ಇದ್ವು, ಹ್ಞೂ ಅಲ್ಲೇ ಐದು ಗ್ರಾಮ್ ಹಾಕಿ ಬಂದಿದ್ದೀನಿ ನೋಡು. ಅಲ್ಲಿ ನೋಡಲ್ಲಿ, ಹ್ಞೂ ನನ್ನ ಕಿವಿಗಳವು, ಹ್ಞೂ ಕಿವಿಗಳ ನನ್ನವು ನಿಮ್ಮ ಅಪ್ಪಯ್ಯ ತಗೊಂಡೋಗಿ ಕೊಟ್ಟೈತವಳಿಗೆ.
ಅಲ್ಲ ನೀನು ಹೆಂಗೆ ನೋಡ್ದಪ್ಪ ಅಲ್ಲಿ? ಹ್ಞೂ ನೀನು ಹೆಂಗೆ ನೋಡ್ದೆ ಏನೋ, ಹೆಂಗೆ ಸಿಕ್ಕಿವಪ್ಪ? ಸಿಗಂಗೆ ಇಕ್ತಿರ್ಲಿಲ್ಲ ಯಾರಿಗನ ಒಂದು ರೂಪಾಯಿ ದುಡ್ಡು ಕಾಸು ಆಗಲಿ ಹೇಳಿ ಯಾರಿಗನ ಸಿಗಂಗೆ ಇಕ್ತಿರ್ಲಿಲ್ಲ. ನಾನು ಅವಾಗ ನೋಡ್ತಿದ್ನಲ್ಲ ಜೊತೆಗಿದ್ದಾಗ, ಅಷ್ಟೊಂದು ಲಕ್ಷಗಟ್ಟಲೆ ದುಡ್ಡು ಒಂದೊಂದು ಲಕ್ಷ ವ್ಯಾಪಾರ ಆದ್ರೂ ಲಕ್ಷಗಟ್ಟಲೆ ವ್ಯಾ ದುಡ್ಡಿರೋದು ವ್ಯಾಪಾರ ಚೆನ್ನಾಗಾಗೋದಲ್ಲ. ಮಾನ್ಯ ಎಲ್ಲ ಹುಡುಕಿದ್ರು ಒಂದು ರೂಪಾಯಿ ಸಿಗ್ತಿರ್ಲಿಲ್ಲ. ಎಲ್ಲಿ ಇಕ್ಕವ್ರೆ ಅಂತ ಹುಡುಕಿದ್ರು ಹುಡುಕ್ ಸಿಗ್ತಿರ್ಲಿಲ್ಲ. ಹಂಗೆ ಇಕ್ಕೆಮಳ ಯಮ್ಮ. ಅದು ಹೆಂಗೆ ಕಿವಾಗಳು ನೀನು ಸಿಗಂಗೆ ಇಕ್ಕಿದ್ಲೋ ಏನೋ ಗೊತ್ತಿಲ್ಲ. ನಿನ್ಗೆ ಹೆಂಗೆ ಸಿಕ್ಕಿದ್ವಪ್ಪ ಅಲ್ಲಿ? ಏನೋ ಅದೃಷ್ಟ ಬಿಡತ್ತ. ಹ್ಞೂ ಹತ್ತು ಸಾವಿರ ಅಂದ್ರೆ ಐವತ್ತು ಸಾವಿರ ದುಡ್ಡು ಆದಂಗೆ ಆಗುತ್ತೆ ಇವತ್ತು ಬಿಡು. ಉಂಗುರ ಮಾಡಿಸ್ತೀವಿ ಅಂತೇಳಿ ಇವಳು ಅವನಿಗೆ ಕೆಂಪನಂದ್ರೆ ನಾನು ಏ ಬೇಡ, ಅವನಿಗೆ ಇಕ್ಕೊಂಡ್ರೆ ಮತ್ತೆ ಗೊತ್ತಾಗುತ್ತೆ. ಯಾಕೆ ಬೇಕು ಸುಮ್ಮನೆ ಉಂಗುರ ಮಾಡಿಸ್ಕೇನಿ ನಾನು.
ನಾನು ನಮ್ಮ ಅಣ್ಣ ಕೊಡ್ತಾ ಇದ್ದಾನೆ, ನಮ್ಮ ಅಣ್ಣ ಕರೆದಿದ್ದಮ್ಮ ಅವರ ದೇವರು ಅವನು ಮಾಡಿಸ್ತಾನೆ ಅಂತೇಳಿ ಹಿಂಗೆ ಹೇಳಿದ್ದೀನಿ ನಾನು. ಹ್ಞೂ ನಾನು ಈಗ ನಾನು ಒಬ್ಳೆ ಹಾಕಕ್ಕೆ ಹೋದ್ರೆ ಅಯ್ಯೋ ಇವಳೆ ಯಾಕೆ ಇವಳೇನೋ ಅಂತ ಅಂಡೋಳೇನೋ ಅಂಬರು. ನಮ್ಮ ಅಣ್ಣ ಅಂತ ಅಂದರೆ ನಮ್ಮ ಅಣ್ಣನ ಹೆಸ್ರು ಹೇಳಿದ್ರೆ ಅಲ್ಲಿ ಸುಮ್ಮನೆ ಆಗ್ತಾರೆ.
ಥೋ, ಅವತ್ತು ನಾನು ನೀರು ಐಕ್ಯಮನಂತೂ ಬಂದು ಬಟ್ಟೆ ತಮನ ಅಂತ ಓದಿ ಬಟ್ಟೆ ತೊಕ್ಕೊಡೋದು ಅಯ್ಯಮ್ಮನೇನೆ. ಯಾಕೆ ಮನ್ಕೇಳಿದ್ ಮಾತ್ರ ನುಂಗಿದ್ನಿ ಕಣ್ಮಮ್ಮ. ಎದ್ದಳ ಕಾಲ ಹೋಗಿ ತೂಕ ಹೋಗಲ್ಲ ಇದಾವೆ ಬೀರ್ನಾಗೆ ಅಂತ. ನಾನು ಹಿಂಗೆ ಯಾತ್ಕ ತೆಗ್ದೆ ಹಿಂಗೆ ಯಾತ ಹಿಂಗೆ ಎಳ್ಕೊಂಬನ ಅಂತ ಹೋದಿಟ್ಟವಲ್ಲ, ಅದ್ರಡೆಗೆ ಆತ ಹಿಂಗೆ ಒಂದು ಹತ್ತು ರೂಪಾಯಿ ಕಾಯನ್ನು ಬಿಡ್ದು. ಹತ್ತು ರೂಪಾಯಿ ಕಾಯನ್ನು ಅಲ್ಲಿ ಇಕ್ಕನ ಸೀರೆ ಹಿಡಿಯಕ್ಕೆ ಅಂತ ಓದಿ ಆ ಸೀರೆ ಎಡೆ ಬಾಕ್ಸ್ ಇತ್ತು. ಆ ಬಾಕ್ಸ ತಕ್ಕೊಂಡು ನೋಡ್ದೆ. ಹಂಗಳ ಕಿವ್ಯಾಗ ಕಿಕ್ಕೆಮ್ಮ ವಾಲೆ ಸೆನಕ ಇದಾವೆ ಕಣ, ನಮ್ಮಿನ ದಮ್ ಕೊಟ್ರಿ ಇಕ್ಕೆ ಮುತ್ತಿ ನಮ್ಮ ಸೋನಂದ್ಗೆ ಅಂತ ಹೇಳಿ ಅದಕ್ಕೆ ತಾಂಬಂದು. ಹ್ಞೂ ಅದಕ್ಕೆ ನಮ್ಮ ಸೋನಂದ್ಗೆ ಇಕ್ಕೆ ಮುತ್ತಿ ಅಂತ ತಂದಿದ್ದು ನಾನು.
ವಿನೋದಮ್ಮನ್ ಬೇಡ, ಸುನಂದ ಅನ್ನು. ಹ್ಞೂ ನೀನು ಅದು ಯಾಕೆ ಅವ್ರ ಊರಾಗ ಹಂಗೆ ಕರೀತಾರೆ ಸುಮ್ಮನೆ. ಹ್ಞೂ ನೀನು ಸುನಂದ ಅನ್ನು, ಸು ವಿನೋದ ಅನ್ಬೇಡ.
ಏನೋ ಒಂದು ಕರೀಲಿ ಬಿಡತ್ತ. ನಮ್ಮ ಮಾಮ ಎಷ್ಟು ಒಳ್ಳೇದು ನಿಜವಾಗ್ಲೂ. ನಮ್ಮ ಅತ್ತೆಗಿನ್ನ ಇಂಥ ಐಡಿಯಾಗಳು ಬರಲ್ಲ. ಹ್ಞೂ ನಮ್ಮ ಮಾಮ ಅಂದ್ರೆ ಇಂಥ ಐಡಿಯಾಗಳು ಚೆನ್ನಾಗಿ ಮಾಡುತ್ತೆ. ಹ್ಞೂ ಹೆಂಗೋ ಬಿಡತ್ಲಾಗೆ ಹೆಂಗೋ ತಾಂಡಿದ್ರಲ್ಲ ಅಷ್ಟೇ ಸಾಕು. ನಿಮಗೇನು ಯಾರು ತಗೋ ಹೇಳಿಲ್ಲ ಕಣ್ಮಮ್ಮ ಹೇಳು. ನಾನು ಮತ್ತೆ ಬೈಸನ್ಕಿರಲ್ಲ ನಮ್ಮ ತಾತೆ ಯಾರು ತಗೊಳ್ಬೇಡ ಯಾರು ತಗೊಳ್ಬೇಡ ಅಂತ ಹಸಿಗೆ ಬಿಟ್ಟಿಲ್ಲ ಒಂದು ಎರಡು ದಿನ ಮರ್ಯಾವರೆಗೂ ಅಂತೇಳಿ ಹಸಿಗೆ ಎಲ್ಲೂ ಬಿಟ್ಟಿಲ್ಲ. ಆಮೇಲೆ ಅದು ಕಾಕ್ತು ಒಳ್ಳೇದಲ್ಲೋ ನಮ್ಮ ಅತ್ತೆ ಎಲ್ಲ ಮಾತಾಡ್ತಾ ಮಾತಾಡ್ತಾ ಮಾತಾಡ್ತಾನೆ ಹೇಳ್ಬಿಡುತ್ತೆ, ಬಾಯಿ ಬಿಟ್ಟು ಬಿಡುತ್ತೆ. ಅದಕ್ಕೇನೆ ನಾನು ಇಲ್ಲಿ ನೋಡಿಲಿ ನೀನು ಯಾರು ತಗೊಂಡು ಹೇಳ್ಬೇಡ ಅಂತೇಳಿ ಹೇಳಿದ್ದೀನಿ. ಹ್ಞೂ ಅದಕ್ಕೇನೆ ಹ್ಞೂ ಹೇಳಲ್ಲ ಅಂತ ಹೇಳಿ ಹೇಳೈತದಲ್ಲಿ ನೋಡೋಣ ಹ್ಞೂ ಹೆಂಗೇನು ಅಂತ.
ಮತ್ತೆ ಯಪ್ಪ ಭಾಳ ಕಷ್ಟ. ಹ್ಞೂ ಹೆಂಗತ್ ನಾನು ಇನ್ನೇನು ಮಾಡೋ ಅಲ್ದ ಬದುಕು ಮಾಡ್ಕೊಂಡು ಉಣ್ಕೊಂಡು ನಾನು ಇದ್ರಾಗೆಲ್ಲ ಮಾರ್ಕೆಂತೀನಿ. ಹ್ಞೂ ಎಲ್ಲ ಇಲ್ಲಿ ತರಕಾರಿ ಪರ್ಕಾರಿ ಎಲ್ಲ ಮಾರ್ಕೆಂತೀನಲ್ಲ ನಾನು ಎಲ್ಲನ. ಅದಕ್ಕೆ ಅತ್ತ ಸುಮ್ಮನೆ ಹಾಕ್ತೀನಿ ನಾನು ಒಂದಿಟ್ಟು ದುಡ್ಡು ಮಾಡ್ಕೊಂಬ ತರಕಾರಿ ಎಲ್ಲ ಬೆಳ್ಕೊಂಡತ್. ಹ್ಞೂ ಅವನ್ನೆಲ್ಲ ತಾಂಬುತ್ತಾನೆ, ಬಂಡವಾಳ ಹಾಕ್ತಾನೆ, ನಾನು ಎಲ್ಲ ಮಾರ್ಕೆಂತೀನಿ. ಕಾಯಿ ಕೋಸರು ಅದು ಮಾರ್ಕೆಂತೀನಿ ಕಣಮ್ಮ. ಹ್ಞೂ ಹೊಸ ಹೊಸ ಕಾಯಿ ಎಲ್ಲ ಮಾರ್ಕೊಂಡಿನಿ ನಾನು. ಈ ಹಂಗತ್ತ ಇಲ್ಲೇ ನನಗೆ ಎಲ್ಲ ಇಲ್ಲೇ ರೂಢಿ ಆಗಿತ್ತಲ್ಲ, ಹಂಗತ್ತ ಇತ್ಕೊಂಡು.
ಅಪ್ಪ ನಿಮ್ಮಪ್ಪ ಇನ್ನು ನಾನು ಎಷ್ಟು ನಂಬಿದ್ದೆ ಅಂದರೆ ಅಷ್ಟು ನಂಬಿಕೆ ಇಟ್ಕೊಂಡಿದ್ದೆ. ಯಪ್ಪ ಮತ್ತೆ ಅಂತ ಅಂತಂದ್ರೆ ನಮ್ಮ ಮಾಮ ಒಳ್ಳೇದು ಅಂತ ನಾನು ಅಂದ್ಕೊಂಡಿದ್ದೆ. ಆದರೆ ಈ ಗೊಸ್ಲ ಇಂಥ ಮಾಡ್ತಾನೆ ಅಂತ ಅಂದ್ಕೊಂಡಿರಲಿಲ್ಲ ನೋಡಿ. ನನ್ನ ಕಿವಕಿಕ್ಕೆ ಮಾತಾಡೋರು ಅವಳಿಗೆ ಕೊಟ್ಟಿರೋದ ಇವ ಅಜ್ಜ ಇನ್ನೆ ಅಂತಾನೆ ಇರ್ಬೋದು. ರಾಮ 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 ರಾಮ. ಅಯ್ಯಪ್ಪ ವಯಸ್ಸೋದ್ಮೇಲೆ ಹುಡುಗಾಡ್ದಂಗೆ ಆಡ್ತಾನೆ ಲೋಪರ್ ನನ್ನ ಮಗ. ಥೂ ಇವನು ಮಾಡಿರೋ ಕೆಲಸನ ಇದು. ಥೂ ಇವನು ನಾನು ಏನೋ ಒಳ್ಳೆಯನೋ ಅಂತ ತಿಳ್ಕೊಂಡಿದ್ನಲ್ಲೋ. ಥೂ ಅಯ್ಯಪ್ಪ ಇವನು ಅಜ್ಜ ನೋಡ್ಬಿಟ್ರೆ ನನಗೆ ಅಷ್ಟಿಷ್ಟು ಸಿಟ್ಟು ಬರ್ತಾ ಇಲ್ಲ.
ಅಲ್ಲ ನೋಡು, ನಾವು ಬೆಳೆದಿರೋವೆಲ್ಲ ಅವನಿಗೆ ಹಾಕಿ ಕಳ್ಸೋದು. ಕಿವಿಗೆ ನಮ್ಮ ಅಪ್ಪ ನೋಡು, ನಮ್ಮ ಅಪ್ಪನ ಬುದ್ಧಿನೂ ಅದೇನೆ. ಹಾಂ ನೋಡು, ನಮ್ಮ ಅಪ್ಪ ನಮ್ಮ ಅಮ್ಮನೇ ಹಿಂಗೆ ಮೋಸ ಮಾಡ್ತಾರಲ್ಲ, ನನಗೆ ಅಷ್ಟು ಅದು ಬೇಜಾರಾಗುತ್ತೆ ಸೇವಂತಿ.
ಮಂತಾಗಾದ್ರೆ ಎಲ್ಲ ನೋಡ್ತಾರೆ ಅಂತ ಹೊಲ್ತಕ್ಕೆ ಬರ್ತೀರೇನು? ಹ್ಞೂ ಅಲ್ಲೇ ಮನ್ಗಳ್ದೆಲ್ಲ ಮುಗೀತು, ಇನ್ನು ಹೊಲ್ದಾಗಳದ್ದು ಕಳ್ ಕಳ್ತಾನ. ಹ್ಞೂ ಮನೆಯಗಳದ್ದು ಮಳ್ಕೊಳ್ಳಿ ಕಾಳು ತರಕಾರಿ ಅದು ಇದು ಓದ್ಕೊಂಡು ಹೋಗ್ತಿದ್ದಾಯ್ತು. ಇನ್ನು ಇನ್ನು ಹೊಲ್ದಾಗಳದ್ದು ಓದ್ಕೊಂಡು ಹೋಗಿ ಬರ್ತೀರಾ ಗಂಡ ಹೆಂಡ್ತಿ ಇಬ್ರು?
ಅಯ್ಯೋ, ಯಾವಾಗಲೂ ಬಂದವಳೆ, ಏನು ಕೇಳಿಸ್ಕೊಂಡ್ಲ ನಾವು ಮಾತಾಡಿದ್, ನಮ್ಮ ಅಪ್ಪ ಮಾತಾಡಿದ್ದ?
ನೋಡಿದ್ರಲ್ಲ ವೀಕ್ಷಕರೇ, ನಮ್ಮ ಮಾಮ ಮಾಡಿರೋ ಕೆಲಸ ಅಂತ ನನಗೆ ಗೊತ್ತಾಯಿತು. ನೋಡ್ರಿ, ಇನ್ನು ಊರಾಗಾದರೆ ಎಲ್ಲ ಗೊತ್ತಾಗುತ್ತೆ. ಅಲ್ಲೆಲ್ಲ ಬಿಗಿ ಮಾಡೋದಕ್ಕೆ ಅಲ್ಲೇ ಹೊಲ್ದಾಗ ಕಳ್ತನ ಮಾಡಕ್ಕೆ ಬಂದವ್ರಿ. ಹ್ಞೂ ಎಂಥ ಏಳು ಕಂಜೂಸ್ ಲೌಡಿ ಇರ್ಬೋದು ಅಲ್ಲ. ನಾವು ತಂದು ಸಸಿಗಳನ್ನೆಲ್ಲ ಹಾಕಿ, ನಾವು ನೀರಿಕ್ಕಿ, ನಾವು ಇದು ಮಾಡ್ತೀವಿ. ಇವಾಗ ನಾವು ಕೇಳಿದ್ರೆ ಅವೆಳೆವು ಹಂಗೆ ಹಿಂಗೆ ಅಂತ ಇಲ್ಲಿ ಕಳಿಸೋದು. ಟಮಾಟೆ ಹಣ್ಣು, ಬದನೆಕಾಯಿ, ಹೆಸ್ರುಗಾಯಿ, ಒಂದು ಕರಿಬೇವು ಕಿತ್ಕೊಂಬಂದರೆ ಇಲ್ಲ ಕಣಮ್ಮ ಚೆನ್ನಾಗಿಲ್ಲ ಸೀಡೆ ಅಂತ ಇವರಿಗೆಲ್ಲ ಕಳಿಸ್ತಾ ಇರೋದು. ನೋಡ್ರಿ ಎಂತೆಂಥ ಮೋಸ ಮಾಡೋ. ನೋಡ್ಕೊಂಬರಿಗೆ ಕಾಲ ಹತ್ರ ಇದ್ದು ನೋಡ್ಕೊಂಬರಿಗೆ ಕಾಲ ಇಲ್ಲ. ಹ್ಞೂ ನಾವು ನೋಡ್ಕೊಂತೀವಲ್ಲ, ಅದಕ್ಕೆ ಹೋಗ್ಲೇಳು ಇಬ್ಬರು ಅವ್ರ ತಾಗೆ ಇರ್ಲೇಳು. ಅಲ್ಲ, ಇಂಥ ಮಾಡಿದ್ರೆ ಯಾರ ತಾನೇ ಸಹಿಸ್ಕೊಂತಾರೆ ಹೇಳ್ರಿ ನೀವೇ. ಹ್ಞೂ ತಂದೆ ತಾಯಿ ನೋಡ್ಕೋಬೇಕು, ನೋಡ್ಕೊಬಾರ್ದು ಅಂತ ಏನಿಲ್ಲ. ಆದರೆ ಇಂಥ ಕೆಲಸ ಮಾಡಿದ್ರೆ ಎಂಥರ್ಗೂ ಬೇಜಾರಾಗುತ್ತೆ ತಾನೇ. ನನ್ನ ಕಿವಿಯಲ್ಲೇ ತಗೊಂಡೋಗಿ ಇವಳಿಗೆ ಕೊಟ್ಟಿರೋದಕ್ಕೆ ನನಗೆ ಎಷ್ಟು ಬೇಜಾರಾಗುತ್ತೆ. ಅದು ನಮ್ಮ ಅಣ್ಣವ್ರು ಕೊಡ್ಸಿರೋ ನನಗೆ ಎಷ್ಟು ಬೇಜಾರಾಗೈತೆ ಅಂದರೆ ಅಷ್ಟು ಬೇಜಾರಾಗೈತೆ. ನಾನು ಅಷ್ಟು ಒಂಥರ ಏನೋ ಕಣ್ಣಾಗ ನೀರು ಬಂದಂಗೆ ಆಯಿತು ನನಗೆ. ಅಷ್ಟು ಹೊತ್ತಿದ್ದೀನಿ ನಮ್ಮ ಅಣ್ಣ ಇಷ್ಟಪಟ್ಟು ಕೊಡ್ಸಿದ್ನಲ್ಲಪ್ಪ ಅಂತ. ನೋಡ್ತಾ ಇರಿ, ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.